ಅಪಚೇ ಪುತಾಚ ಈ ಮಾತಿನ ಇದೆಯ ಕನ್ನಡ ಅದೇತ ಮತ್ತು ತಂತ್ರಜ್ಞಾನದ ನೆರವಿನಿಂದ ಮನುಕುಲದ ವಾಸ ಸ್ಥಾನವಾದ ಈ ಭೂಮಿಯನ್ನು ಅಭಿವೃದ್ಧಿಗೊಳಿಸಲು ನಾವು ಸೃಷ್ಟಿಕರೊಂದಿಗೆ ಸಹಕರಿಸುತ್ತೇವೆ ಸೃಷ್ಟಿ ಕಾರ್ಯವನ್ನು ಪರಿಪೂರ್ಣಗೊಳಿಸಲು ಶ್ರಮಿಸಿದರ ಮೂಲಕ ಸಮಾಜದ ಏಳಿಗೆಗೆ ಕೊಡುಗೆಯುತ್ತೇವೆ ಮಾತ್ರವಲ್ಲದೆ ರೀತಿಯಲ್ಲಿ ಪರಸ್ಪರ ಸೇವೆ ಮಾಡುವುದರ ಮೂಲಕ ತಮ್ಮನ್ನು ಹಿಂಬಾಲಿಸಬೇಕೆಂಬ ಕ್ರಿಸ್ತರ ಆದೇಶವನ್ನು ಪಾಲಿಸುತ್ತೇವೆ ಆದುದರಿಂದ ತಂತ್ರಜ್ಞಾನದ ಉತ್ಪನ್ನಗಳನ್ನು ಉಪಯೋಗಿಸುವ ನಾವು ಈಗ ದೇವರನ್ನು ಸೃಷ್ಟಿಸೋಣ ಮತ್ತು ಈ ಶುಭ ಕಾರ್ಯದಲ್ಲಿ ದೇವರ ಆಶೀರ್ವಾದವನ್ನು ಬೇಡಿಕೊಳ್ಳೋಣ ಈಗ ನಾವು ದೇವರ ವಾಕ್ಯವನ್ನು ಆರಿಸೋಣ ದೇವರು ಸ್ವರ್ಗವನ್ನು ಭೂಮಿಯನ್ನು ಸೃಷ್ಟಿ ಮಾಡಿದರು ಭೂಮಿ ನಿರಾಕಾರವಾಗಿಯೂ ಬರಿದಾಗಿಯೂ ಇತ್ತು ಆದಿ ಸಾಗದ ಮೇಲೆ ಕಗ್ಗತ್ತಲು ಕವಿದಿತ್ತು ದೇವರಾತ್ಮ ಧನರಾಶಿ ಮೇಲೆ ಹರಿಸುತ್ತಿತ್ತು ಆಗ ದೇವರು ಬೆಳಕಾಗಲಿ ಎನ್ನಲು ಬೆಳಕಾಯಿತು ದೇವರ ಕಣ್ಣಿಗೆ ಅದು ಚೆನ್ನಾಗಿ ಕಂಡಿತು ಅವರು ಬೆಳಕನ್ನು ಕತ್ತಲೆಯನ್ನು ಬೇರೆ ಬೇರೆ ಮಾಡಿ ಬೆಳಕಿಗೆ ಹಗಲೆಂದು ಕತ್ತಲಿಗೆ ಎರುಳೆಂದು ಹೆಸರಿಟ್ಟರು ಬೆಳಗು ಆಗಿ ಮೊದಲನೆಯ ದಿನವಾಯಿತು ಹಗಲು ಎರಳುಗಳನ್ನು ಬೇರೆ ಮಾಡಲು ಋತುಕಾಲಗಳನ್ನು ದಿನ ಸಂವಸಗಳನ್ನು ಸೂಚಿಸಲು ಹಾಗೂ ಭೂಮಿಗೆ ಬೆಳಕನ್ನೀಯಲು ಆಕಾಶ ದೀಪಗಳು ಉಂಟಾಗಲಿ ಎಂದರು ಹಾಗೆಯೇ ಆಯಿತು ಹಗಲನ್ನಾಡುವುದಕ್ಕೆ ಸೂರ್ಯನನ್ನು ಎಳನ್ನಾಡುವುದಕ್ಕೆ ಚಂದ್ರನನ್ನು ಹೀಗೆ ಎರಡು ದೇವಿಗಳನ್ನು ಸೃಷ್ಟಿ ಮಾಡಿದರು ಅದು ಮಾತ್ರವಲ್ಲ ನಕ್ಷತ್ರಗಳನ್ನು ಅವರು ಸೃಷ್ಟಿ ಮಾಡಿದರು ಆ ದೀವಿಗೆಗಳು ಆಡುವುದಕ್ಕೂ ಬೆಳಕನ್ನು ಕತ್ತಲನ್ನು ಬೇರೆ ಬೇರೆ ಮಾಡುವುದಕ್ಕೂ ಅವುಗಳನ್ನು ನೇಮಿಸಿದರು ಸಿನಿಮಾ ನಿರ್ಮಾಣ ಕಾರ್ಯ ಅಂತ ಹೇಳಿ ಆಶೀರ್ವಾದ ಅನಿತ್ ಸ್ಪೆಕ್ಟನ್ನೆ

मिले जाओ था बाकी जैसे तार, तो सत्यलाल के जैसे दाउन लोग कौन होता है लोग माया है ना नटा नटा सुपर हिट सबसे नटा के ऊपर अंतिम क्या लोग अन्य ते फिल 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 जाने ओके क्या रानी की तेरे नाम का सकना मुद्दा सा, कि तेरे टेक्निकल हम का टेक्निकल जिसे दारा से आप उसे नक्की क्या दें पार मकान नहीं आओ लाने मुझे किसी के रास्ते लेकिन जानते

सिंगर सिन्ग, गवपी सडा था पहिले हाडले आणि ते फिल्म सुपर हिट झाले मोग आणि मयपासून जॉपुर बी बी आम्ही सांगितले सगळ्या सभेनी ते मेळटा आमकां मोग केलो आणि बारीक घ्यायची न्ही पण प्रॉब्लेम कितें आतांच्या परिसरात गेले आता, आता जे टेक्नॉलॉजी

पूण एक्टींग करता आसून कांय फायदो ना ते फिल्म जाले जाल्यार फिल्माच्या आनी जर नेक्स्ट वोट ला अंदर सुलाव के अलावा हम ज्यादा किसी आदत तो पब्लिक है कि कुछ तो लोग भी मानता है हमारी कोशिश है नॉर्मल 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 पूरे वंत लगे बहुत बढ़िया तो जी जी अधिक अनुचित नहीं है बिल्कुल बिल्कुल ಏಳು ಗಂಟೆವರೆಗೆ ನೆರೆ ಕರೆ ನನಗೆ ಸುಮಾರು ಹದಿನೈದು ವರ್ಷದಿಂದ ಪರಿಚಯ ಇಷ್ಟೆಲ್ಲ ಜನರ ನಾಡಿನಲ್ಲಿ ರೋಶನ್ ಒಂದು ಈ ಮಹತ್ವದ ಹೆಜ್ಜೆ ಇಟ್ಟಿದ್ದಾರೆ ಎನ್ನುವುದಕ್ಕೆ ಇಷ್ಟೆಲ್ಲ ಇಂಟ್ರೊಡ್ಯೂಸ್ ಮಾಡಿದೆ ನರೇಂದ್ರ ಕೆರೆ ಕಾಡುವನ್ನು ಇಲ್ಲಿಯವರೆಗೆ ತರಬೇಕಾದ್ರೆ ಬಹಳ ಕಷ್ಟ ನನಗೆ ಗೊತ್ತಿಲ್ಲ ಹೇಗೆ ನನಗೆ ಗೊತ್ತು ತುಳು ಅಕಾಡೆಮಿಯ ಸದಸ್ಯರಾಗಿದ್ದರು ಆಗ ತುಳು ಅಕಾಡೆಮಿ ಎಲ್ಲಿ ಗೊತ್ತಿತ್ತು ನರೇಂದ್ರ ಕೇರ್ಕವಿದ್ದಾರೆ ಅಂತ ಅಷ್ಟು ಅಷ್ಟು ಪಾಪ್ಯುಲರ್ ಆಗಿತ್ತು ನಮ್ಮ ನಾವು ಅವರು ತನ್ನ ಒಳ್ಳೆಯ ಆತ್ಮೀಯರು ಅವರು ನಿರ್ದೇಶನ ಎಲ್ಲ ಪರಿಚಯದವರು ನಮಗೆಲ್ಲ ಟ್ಯಾಲೆಂಟ್ಸ್ಗಳಿರ್ತವೆ ಬೈಬಲಲ್ಲಿ ಒಂದು ಒಳ್ಳೆ ಮೊದಲಿಗೆ ಅದರ ಹೇಳಿದ ಆ ನ ಮಾತುಗಳಿಗೆ ಪೂರಕವಾಗಿ ಹೇಳುವುದಾದರೆ ಬೈಬಲಲ್ಲಿ ಒಂದು ಇದೆ ನಮಗೆಲ್ಲ ಟ್ಯಾಲೆಂಟ್ಸ್ಗಳಿವೆ ದೇವರು ಅಂದರೆ ಧನಿ ಅಂತ ಹೇಳಿದ್ದಾರೆ ಅದರಲ್ಲಿ ಧನಿ ಅಂತ ಹೇಳಿದ್ದಾರೆ ಯಜಮಾನ ಎಲ್ರಿಗೂ ಟ್ಯಾಲೆಂಟ್ಸ್ಗಳನ್ನು ಕೊಟ್ಟರು ಒಬ್ಬರಿಗೆ ಐದು ಒಬ್ಬರಿಗೆ ಮೂರು ಒಬ್ಬರಿಗೆ ಒಂದು ಮತ್ತೆ ದನಿ ತನ್ನ ಟೂರಿಗೆ ಹೋದ ಹಿಂದೆ ಬರುವಾಗ ಹತ್ತು ಕೊಟ್ಟವ ಹತ್ತು ಮಾಡಿಬಿಟ್ಟ ಐದು ಕೊಟ್ಟವ ಐದು ಇನ್ನೂ ಐದು ಮಾಡಿಬಿಟ್ಟ ಮೂರು ಕೊಟ್ಟವ ಇನ್ನೂ ಮೂರು ಮಾಡಿ ಅಂದರೆ ಕಡೆಯವ ಒಂದು ಕೊಟ್ಟವ ಅವ ಹೆ ಹೆದರಿದ ನನಗೆ ಈ ಟ್ಯಾಲೆಂಟ್ಸ್ ಇದನ್ನು ಏನು ಮಾಡಲಿ ಹುಗಿಟ್ಟು ಬಿಟ್ಟ ಏನು ಮಾಡಲಿಲ್ಲ ಹಿಂದೆ ಬರುವಾಗ ಎಲ್ಲ ಲೆಕ್ಕಗಳನ್ನು ತೆಕ್ಕೊಂಡು ಇವನ ಒಂದು ಟ್ಯಾಲೆಂಟ್ಗೆ ಏನು ಮಾಡಲಿಲ್ಲ ಅಂದ್ರೆ ಇಪ್ಪತ್ತು ಮಾಡಿದ ನಮ್ಮ ಹತ್ರ ಟ್ಯಾಲೆಂಟ್ಸ್ ಇದೆ ತಾಲೆ ಅಂತ ಅಂತ ಕಬ್ಬಳ್ಳಿ ಹೇಳುತ್ತೆ ತಾಲೆ ಅಂತ ಒಳಗೆ ಎಲ್ರಿಗೂ ಇದೆ ಅದನ್ನು ನಾವು ಪ್ರತಿಯೊಬ್ಬರು ಬಿಡಿಸಿ ಅದನ್ನ ಏನ್ ಮಾಡ್ತೇವೆ ಗಟ್ಟೆ ನೋಡಿ ಎಲ್ಲ ಮನೆಯಲ್ಲಿ ಇದೆ ನಿಮ್ಮ ಎಲ್ಲ ಮನೆಯಲ್ಲಿ ಇದೆ ಅದನ್ನು ನಾವು ಉಳ್ತೇವಾ ಅಂಗಡಿಯಿಂದ ಅಕ್ಕಿ ತಂದು ಊಟ ಮಾಡ್ತೇವೆ ಎಲ್ಲದು ಮುಖ್ಯ ಹಾಲು ಎಲ್ಲಿಂದ ಬರ್ತದೆ ಪ್ಯಾಕೆಟ್ ಅಲ್ಲಿ ಬರ್ತದೆ ಈಗಿನ ಮಕ್ಕಳು ಹೇಳ್ತಾರೆ ನಾವು ಏನಾದ್ರೂ ಮಾಡ್ತೇವಾ ಎಲ್ಲದು ಮುಖ್ಯ ನಮ್ಮ ಹಳ್ಳಿಗಳಲ್ಲಿ ಇದ್ದವರು ನಿರ್ಧಾರ ತಗೊಂಡು ಐಸಿ ವೈಲ್ಲಿ ಇರುವಾಗ ನಾವು ಊರು ಬಿಡಬಾರ್ದು ಅಂತ ಅವರ ತಂದೆಯೂ ಅದರಲ್ಲಿ ಹೋಗ್ಬಿಟ್ಟು ಬಂದಿದ್ರು ಅವರೆಲ್ಲ ಊರು ಬಿಟ್ಟರು ಕಲಿಕೆಗೆ ಹೋದ್ರು ಎಲ್ಲ ಬಂದ್ರು ನಾವು ಯಾವತ್ತೂ ಬಲ್ರಿಯು ನಾನು ಸುಮಾರು ಮೂವತ್ತು ವರ್ಷದ ಪಾಸ್ಪೋರ್ಟ್ ಮಾಡುವ ಕೆಲಸ ಮಾಡ್ತೇನೆ ಆದರೆ ನನ್ನ ಪಾಸ್ಪೋರ್ಟ್ ಮಾಡಿ ಏಳೆಂಟು ವರ್ಷ ಆಯ್ತು ಅಷ್ಟೇ ನಾನು ಮಾಡಿ